Hi hi ಎಲ್ಲ ಬಿಗ್ ಬಾಸ್ ಲವರ್ಸಿಗೆ ನನ್ನ ಕಡೆಯಿಂದ big hi. Bigg Boss Kannada season 11ನ 94ನೇ ಎಪಿಸೋಡಿನ second promo release ಆಗಿದೆ. ಈ ಸೆಕೆಂಡ್ ಪ್ರೋಮೋದಲ್ಲಿ ನಮ್ಮ ಉಗ್ರಂಮಂಜು ಅವರ ಅಕ್ಕ ಮತ್ತು ಅಕ್ಕನ ಮಗಳು, ಅದೇ ರೀತಿ ಅವರ ತಂದೆ, ಅವರ ಅಮ್ಮ ಎಲ್ಲ ಬಂದಿದ್ದಾರೆ. ನಿಜವಾಗ್ಲೂ ಕೂಡ ಉಗ್ರಂಮಂಜು ಅವ್ರ ತಂದೆ ನೋಡಿದರೆ ಉಗ್ರಂಮಂಜು ಅವ್ರ ಅಣ್ಣನ ಥರ ಕಾಣ್ತಾರೆ. ತುಂಬ ಚೆನ್ನಾಗಿದೆ. ಅಂದರೆ ಆ ತಂದೆ ಮಗನ ಬಾಂಧವ್ಯ ಯಾಕೆ ಮಂಜು ಆಯಿತಾ ಚೇಂಜ್ ಆಗಿದ್ದಾರೆ, ಬದಲಾಗಿದ್ದಾರೆ ಅನ್ನೋದನ್ನು ಕೇಳ್ತಾರೆ. ಅದಲ್ಲದೆ ಬಿಗ್ ಬಾಸ್ ಮನೆಯಲ್ಲಿ ಒಂಥರ ಹಬ್ಬದ ವಾತಾವರಣ ಅಂತಲೇ ಹೇಳ್ಬೋದು. ನಗು ತುಂಬಿದೆ ಆಯಿತಾ, ಸಂತೋಷ, ದುಃಖ, ಫ್ಯಾಮಿಲಿ ಮೆಂಬರ್ನ ನೋಡಿದಂತಹ ಉಗ್ರಂಮಂಜು ಅವರಿಗೆ ಎಲ್ಲಿಲ್ಲದ ಸಂತೋಷ. ಬರೀ ಉಗ್ರ ಮಂಜುಗಷ್ಟೇ ಅಲ್ಲ, ಅಲ್ಲಿರುವ ಅಷ್ಟು ಕಂಟೆಸ್ಟೆಂಟುಗಳು ಕೂಡ ತುಂಬ ಸಂತೋಷದಿಂದ ಆ ದಿನವನ್ನು ಕಳೀತಾ ಇದ್ದಾರೆ. ಅದಲ್ಲದೆ ನಿಮಗೆ ಇನ್ನೂ ಒಂದು ಒಳ್ಳೆಯ ವಿಷಯ ಹೇಳಬೇಕು. ನಮ್ಮ ಚೈತ್ರ ಕುಂದಾಪುರ ಅವರು ನಮ್ಮ ಉಗ್ರಂಮಂಜು ಅವರ ತಂದೆ ಕಾಲಿಗೆ ಬೀಳಕ್ಕೆ ಹೋಗ್ತಾರೆ. ಉಗ್ರಂಮಂಜು ಅವರ ತಂದೆ ಇಲ್ಲ ಇಲ್ಲ ಅಲ್ಲೇ ಇರಮ್ಮ ನೀನು ಅಂತಾರೆ. ಅಂದರೆ ಅದು ಸುಮ್ಮನೆ ಜೋಕ್ಸಿಗೆ, ತಮಾಷೆಗೆ ಆಯಿತಾ. ಯಾಕೆಂದರೆ ನಮ್ಮ ಚೈತ್ರ ಕುಂದಾಪುರ ಅವ್ರನ್ನ ಎಲ್ಲರೂ ಗ್ರ್ಯಾಂಟೆಡಾಗಿ ತಗೊಂಡಿದ್ದಾರೆ. ಓಕೆ, ಚೈತ್ರ ಕುಂದಾಪುರ ಅವರಲ್ವಂತ ಎಲ್ಲ ತಮಾಷೆ ಮಾಡ್ತಾರೆ, ಅದರಲ್ಲಿ ಬೇರೆ ಏನೂ ಇಲ್ಲ. ಅದಲ್ಲದೆ ಇವತ್ತು ಆಯಿತಾ ಮೋಕ್ಷಿತ್ ಅವರ ತಂದೆ ತಾಯಿ ಮತ್ತು ತಮ್ಮ, ಉಗ್ರಂಮಂಜು ಅವರ ತಂದೆ ತಾಯಿ, ಅಕ್ಕ, ಅಂದರೆ ಇವೆರಡು ಫ್ಯಾಮಿಲಿನೇ ಬರುತ್ತಾ, ಇನ್ಯಾರಾದರೂ ಬರ್ತಾರಾ ಅಂದರೆ ನಮ್ಮ ಗೌತಮಿ ಅವರ ಹಸ್ಬೆಂಡ್ ಬರುವ ಸಾಧ್ಯತೆಗಳಿದೆ. ಯಾಕೆಂದರೆ ಗೌತಮಿ ಹಸ್ಬೆಂಡ್ ಅವರು ಬಿಗ್ ಬಾಸ್ ಮನೆಗಳಡೆ ಅಂದರೆ ಬಿಗ್ ಬಾಸ್ ಮನೆ ಒಳಗೆ ಹೋಗಿದ್ದಾರೆ ಅನ್ನೋ ಮಾಹಿತಿ ಇದೆ. ಹಾಗಾಗಿ ಖಂಡಿತವಾಗೂ ನಮಗೆ ನೆಕ್ಸ್ಟ್ ಪ್ರೋಮೋ ಬಂದರೆ ಗೊತ್ತಾಗುತ್ತೆ ನಮಗೆ ನಮ್ಮ ಗೌತಮಿಯರ ಹಸ್ಬೆಂಡ್ ಬಂದಿದ್ದಾರೆ ಅನ್ನೋದು. ಖಂಡಿತವಾಗೂ ಆಯಿತಾ 90 ದಿನಗಳ ಕಾಲ ನಮ್ಮ ಗೌತಮಿ ಅವರು ಅವ್ರ ಹಸ್ಬೆಂಡ್ ಬಿಟ್ಟಿದ್ದಾರೆ. ಖಂಡಿತವಾಗ್ಲೂ ಇದು ಒಂದು ತುಂಬ ಚೆನ್ನಾಗಿ ಆಯಿತಾ ಆ ಒಂದು ಬಾಂಧವ್ಯನ ನೋಡೋಕ್ಕೆ ತುಂಬ ಖುಷಿಯಾಗುತ್ತೆ. ಯಾಕೆ ಅಂದರೆ ಕೆಲವು ಸೀಸನ್ಗಳಲ್ಲಿ ನಾವು ನೋಡಿದ್ದೀವಿ ಆಯಿತಾ. ನಾನು ಈ ಟೈಮಲ್ಲಿ ಬಿಗ್ ಬಾಸ್ ಕನ್ನಡ ಸೀಸನ್ 1ನಲ್ಲಿ ನಮ್ಮ ಸ್ಪಂದನ ಅವರು ಆಯಿತಾ, ವಿಜಯ ರಾಘವೇಂದ್ರ ಅವರ ವೈಫು ಬಿಗ್ ಬಾಸ್ ಮನೆ ಒಳಗಡೆ ಬರ್ತಾರೆ. ನಮ್ಮ ವಿಜಯ ರಾಘವೇಂದ್ರರಿಗೆ ಆಗುವಂತಹ ಸಂತೋಷ ಮತ್ತು ನಮ್ಮ ಸ್ಪಂದನ ಅವರು ಅಂದರೆ ವಿಜಯ ರಾಘವೇಂದ್ರ ಅವರಿಗೆ ಕೂಲ್ ಡೌನ್ ಮಾಡಿದ್ದು ಅಂದರೆ, ಇರಿ ಇನ್ನೊಂದು ಸ್ವಲ್ಪ ದಿನ ಇರಿ, ಸಮಾಧಾನದಿಂದ ಇರಿ, ಸಿಟ್ಟು ಮಾಡ್ಕೋಬೇಡಿ ಅಂತೇಳಿ ಆ ಪ್ರೀತಿಯಿಂದ ಹಾರೈಸಿದ್ದಿದೆಯಲ್ಲ ಸ್ಪಂದನ ಅವ್ರ ಬಗ್ಗೆ ಮಾತಾಡ್ತಾ ಇದ್ದರೆ ನಿಜವಾಗ್ಲೂ ಕೂಡ ಒಂಥರ ಬೇಜಾರಾಗುತ್ತೆ. ಯಾಕೆ ಅಂತಂದರೆ ನಿಮ್ಗೆಲ್ಲರಿಗೂ ಗೊತ್ತು, ಅವರು ಇಲ್ಲ, ನಿಜವಾಗ್ಲೂ ತುಂಬ ಒಳ್ಳೆ ಬಾಂಧವ್ಯ ಅದು, ಆಯಿತಾ. ವಿಜಯ ರಾಘವೇಂದ್ರ ಅವರು ಮತ್ತು ಅವರ ಪತ್ನಿಯ ಒಂದು ಬಾಂಧವ್ಯ ಇತ್ತಲ್ವ ಬಿಗ್ ಬಾಸ್ ಸೀಸನ್ 1ನಲ್ಲಿ ಅವರು ಬಂದ ತಕ್ಷಣ ನಮ್ಮ ವಿಜಯ ರಾಘವೇಂದ್ರ ಅವರ ಸಂತೋಷಕ್ಕೆ ಪಾರವೇ ಇರಲಿಲ್ಲ. ಹಂಗಾಗಿ ವಿಜಯ ರಾಘವೇಂದ್ರ ಮತ್ತು ಅವ್ರ ವೈಫ್ ಅದು ಬೆಸ್ಟ್, ಅದು ಆ ಬೆಸ್ಟು ಒಂದು ಹಸ್ಬೆಂಡ್ ಆ್ಯಂಡ್ ವೈಫ್ನ ಒಂದು ಆ ಒಂದು ಫ್ಯಾಮಿಲಿ ವೀಕಲ್ಲಿ ಆ ಒಂದು ಕ್ಷಣ ಇನ್ನೂ ನನ್ನ ಕಣ್ಣಲ್ಲಿ ಹಾಗೇ ಕೂತಿದೆ, ಆಯಿತಾ. ಅವರ ಮುದ್ದು ಮಾಡಿದ ರೀತಿ ಇರ್ಬೋದು, ಅವ್ರನ್ನ ನಮ್ಮ ವಿಜಯ ರಾಘವೇಂದ್ರ ಅವರು ಮಗು ಥರ ಅವ್ರ ಹತ್ರ ಎಲ್ಲ ಕೇಳಿದ್ದಿರ್ಬೋದು, ಈಗಲೇ ಬಂದ್ಬಿಡ್ಲ ನಿನ್ನ ಜೊತೆಗೆ ಅಂದಿದ್ದಿರ್ಬೋದು, ಅದೆಲ್ಲವೂ ಕೂಡ ಇನ್ನೂ ನನ್ನ ಕಿವಿಲಿ ಹಾಗೇ ಇದೆ. ದೇವರು ಹಾಗೇನೆ ಸ್ವಲ್ಪ ಚೆನ್ನಾಗಿದ್ದವ್ರನ್ನ ಒಳ್ಳೆಯವ್ರನ್ನ ಬೇಗ ಕರ್ಕೊಂಡ್ಬಿಡ್ತಾನೆ, ಯಾಕೆ ಅಂತ ಗೊತ್ತಿಲ್ಲ. ಓಕೆ, ಬಿಗ್ ಬಾಸ್ ಕನ್ನಡ ಸೀಸನ್ 11ಗೆ ಬರೋಣ. ಹಾಗಾಗಿ ಗೌತಮಿಯವರ ಹಸ್ಬೆಂಡ್ ಬರ್ತಾರೆ. ಇದು ಕೂಡ ತುಂಬ ಸುಂದರವಾಗಿರುತ್ತೆ ನೋಡೋಕ್ಕೆ. ನಾನಂತೂ ವೆಯ್ಟ್ ಮಾಡ್ತಾಯಿದ್ದೀನಿ, ಯಾಕೆಂದರೆ ಗೌತಮಿ ಮತ್ತು ಅವರ ಹಸ್ಬೆಂಡ್ ಏನಿದ್ದಾರೆ ಅವ್ರದ್ದೊಂದು ಲವ್ ಮ್ಯಾರೇಜು, ತುಂಬ ಅನ್ಯೋನ್ಯವಾಗಿರುವಂತಹ ದಂಪತಿಗಳು, ಆಯಿತಾ, ತುಂಬ ಚೆನ್ನಾಗಿದ್ದಾರೆ. ಅವರು ಕೂಡ ಒಂದು ಸಿನಿಮಕ್ಕೆ ಅಂದರೆ ಸಿನಿಮಾ ಇಂಡಸ್ಟ್ರಿಗೆ ಸಂಬಂಧಪಟ್ಟವರೇ ಆಗಿರೋದ್ರಿಂದ ತುಂಬ ಅನ್ಯೋನ್ಯವಾಗಿರುವಂತಹ ಜೋಡಿ. ಇವತ್ತು ಅವ್ರ ಹಸ್ಬೆಂಡ್ ಬಂದರೆ ಇನ್ನೂ ತುಂಬ ಸಂತೋಷ, ಅಂದರೆ ಸಂತೋಷ, ಆ ದುಃಖ, ಆ ಪ್ರೀತಿ, ಅದೆಲ್ಲ ನೋಡೋಕ್ಕೆ ಸಿಗುತ್ತೆ ಬಿಗ್ ಬಾಸ್ ಮನೇಲಿ. ಅದಲ್ಲದೆ ಬೆಳಿಗ್ಗೆ ಒಂದು ಪ್ರೋಮೋ ಹಾಕಿದ್ರು, ಆಯಿತಾ ಸ್ನೇಹಿತರೆ, ಆಲ್ಮೋಸ್ಟ್ 10 ಮಿಲಿಯನ್ ಹೋಗಿದೆ ಒಂದು ಪ್ರೋಮೋ. ಯಾವ ಪ್ರೋಮೋ ಅಂದರೆ ನಮ್ಮ ಮೋಕ್ಷಿತ ಅವ್ರ ಪ್ರೋಮೋ. ಅವರ ತಂದೆ ತಾಯಿ ತಮ್ಮ ಬಿಗ್ ಬಾಸ್ ಮನೆ ಒಳಗಡೆ ಬಂದಂತಹ ಆ ಪ್ರೋಮೋ ಬಂದು ಆಲ್ಮೋಸ್ಟ್ 10 ಮಿಲಿಯನ್ ಹೋಗಿದೆ. ಯೂಟ್ಯೂಬಲ್ಲಾಗಿರ್ಬೋದು, ಇನ್ಸ್ಟಾಗ್ರಾಮಲ್ಲಾಗಿರ್ಬೋದು, ಫೇಸ್ಬುಕ್ಕಲ್ಲಿ, ಟ್ವಿಟ್ಟರಲ್ಲಿ ಸಮೇತ ಟ್ರೆಂಡಿಂಗಲ್ಲಿದೆ. ಟ್ವಿಟ್ಟರಲ್ಲಿ ಕೂಡ ಮೋಕ್ಷಿತ ಟ್ರೆಂಡಿಂಗಲ್ಲಿದ್ದಾರೆ. ಇದೆಲ್ಲ ನೋಡಿದಾಗ ನಿಮಗೆ ಏನನ್ಸುತ್ತೆ ಸ್ನೇಹಿತರೆ? ನನಗಂತೂ ಏನನ್ಸುತ್ತೆ ಗೊತ್ತಾ, ಎಲ್ಲದೂ ಕೂಡ ಹಂಗೇನೆ, ಆಯಿತಾ. ನಮ್ಮನ್ನು ಹಾಳು ಮಾಡೋಕ್ಕೆ 4 ಜನ ಟ್ರೈ ಮಾಡ್ತಾಯಿದ್ರೆ, ಆಯಿತಾ, ನಮ್ಗೆ ಒಳ್ಳೇದು ಮಾಡೋಕ್ಕೆ ದೇವರು, ಆಯಿತಾ, 100 ಜನ ಕಳಿಸ್ತಾನೆ ಅನ್ನೋದಕ್ಕೆ ಇದೊಂದು ಸಾಕ್ಷಿ, ಇದೊಂದು ಉದಾಹರಣೆಗೆ ಹೇಳ್ತಿದ್ದೀನಿ. ಹೊಸ ವರ್ಷ ಇವತ್ತು ಫುಲ್ ಟ್ರೆಂಡಿಂಗಲ್ಲಿದ್ದಾರೆ, ಟ್ವಿಟ್ಟರಲ್ಲಿ ಟ್ರೆಂಡಿಂಗಲ್ಲಿದ್ದಾರೆ, ಇನ್ಸ್ಟಾಗ್ರಾಮಲ್ಲಿ ಆಲ್ಮೋಸ್ಟ್ 10 ಮಿಲಿಯನ್ ಒಂದು ಪ್ರೋಮೋ ಹೋಗಿದೆ. ಅದು ಬಿಗ್ ಬಾಸ್ ಚರಿತ್ರೆಯಲ್ಲೇ first time, Bigg Boss Kannada season 11ನಲ್ಲಿ first time one promo, ಆಯಿತಾ, 24 ಅವರ್ಸ್ ಆಗದೇನೆ, ಆಯಿತಾ, ಜಸ್ಟ್ ಒಂದು, ಆಯಿತಾ, 10 ಅವರ್ ಆಗಿದೆ ಅಂತ ಕಾಣುತ್ತೆ. ಆ 10 ಅವರಲ್ಲಿ, ಆಯಿತಾ, 10 ಮಿಲಿಯನ್ ವ್ಯೂಸನ್ನು ಸಂಪಾದನೆ ಮಾಡುತ್ತೆ ಅಂದರೆ is A great things, ಆಯಿತಾ. ಅದಲ್ಲದೆ ಮೋಕ್ಷಿತನ ಮೇಲೆ, ಆಯಿತಾ, ಯಾರೆಲ್ಲ ಏನೇನೆಲ್ಲ ನೆಗೆಟಿವ್ ಮಾಡಿದ್ರು ಅವರಿಗೆಲ್ಲ ಇದೊಂದು ಪಾಠ. ಓಕೆ, ನನಗೂ ತುಂಬ ಜನ ಹೇಳ್ತಾರೆ ಬಕೀಟು, ಡ್ರಮ್ಮು, ಸಿಂಟ್ಯಾಕ್ಸ್ ಅಂತ, ಅದೆಲ್ಲ it's okay, no problem. ನಾವು ಅದನ್ನೆಲ್ಲ ತುಂಬ ತಲೆ ಕೆಡಿಸ್ಕೊಂಡಿಲ್ಲ, ಯಾಕೆಂತಂದರೆ ಅವೆಲ್ಲ ಬರ್ತವೆ, ಏನು ಮಾಡೋಕ್ಕಲ್ಲ. ಅದಲ್ಲದೆ ಇವತ್ತು ಬಿಗ್ ಬಾಸ್ ಮನೇಲಿ ತುಂಬ ತುಂಬ ಚೆನ್ನಾಗಿರುತ್ತೆ. ನಿಮಗೆ ಇನ್ನೊಂದು ವಿಷಯ ನಾನು ಹೇಳೋದು ಮರ್ತಿದ್ದೆ ನಿನ್ನೆ ಎಪಿಸೋಡಿಂದು. ಯಾರೋ ನನಗೊಂದು ಕಮೆಂಟ್ ಹಾಕಿ ಹೇಳಿದರು, ನಮ್ಮ ಯಾರು ತ್ರಿವಿಕ್ರಮ್ ಅವ್ರ ತಾಯಿ ಇದ್ದಾರಲ್ವ, ನಮ್ಮ ತ್ರಿವಿಕ್ರಮ್ ಅವ್ರ ತಾಯಿ ಸೋಫಾದಲ್ಲಿ ಕೂತ್ಕೊಂಡು ಮೋಕ್ಷಿ ಹತ್ರ ಮಾತಾಡ್ತಾರಂತೆ. ಆಯ್ತು, ಅದನ್ನು ಕ್ಯಾಮ್ರಾಮ್ಯಾನು ಏನು ಮಾಡಿದ್ದಾರೆ ಅಂದರೆ ಝೂಮ್ ಮಾಡಿಬಿಟ್ಟು ಸಡನ್ಲಿ ಟರ್ನ್ ಮಾಡಿದ್ದಾರೆ. ಅಂದರೆ ಕ್ಲೋಸಪ್ ಇಟ್ಬಿಟ್ಟು ಸಡನ್ಲಿ ಆಯಿತಾ ಬೇರೆ ಕಡೆ ತಿರುಗಿಸಿದ್ದಾರೆ ಕ್ಯಾಮ್ರಾನ. ಅದನ್ನು ತುಂಬ ಜನ ಆ ಒಂದು ಚಿಕ್ಕ ಅಂದರೆ ಸೆಕೆಂಡ್ಸಲ್ಲಿದೆ ಆ ವಿಡಿಯೋ ಬಂದುಬಿಟ್ಟು, ಸೆಕೆಂಡ್ಸಲ್ಲಿ, ಆ ಸೆಕೆಂಡ್ಸಲ್ಲಿರೋ ವಿಡಿಯೋನು ಕೂಡ ತೆಗೆದುಬಿಟ್ಟು ಮೋಕ್ಷಿತ ಫ್ಯಾನ್ಸು ಮತ್ತು ಅಂದರೆ ತ್ರಿವಿಕ್ರಮ್ ಫ್ಯಾನ್ಸ್ ಅದನ್ನು ತೆಗೆದು ಹಾಕಿದ್ದಾರೆ. ಅದನ್ನು ನೋಡಿ ನನಗೆ ತುಂಬ ಖುಷಿ ಆಯಿತು. ಅಂದರೆ ಕೆಲವರು ನೆಗೆಟಿವ್ ಆಗಿ ಏನೇನು ಅಂತದು ಮೋಕ್ಷಿ ಆಕ್ಷಿ ಅಂದರು ತ್ರಿವಿಕ್ರಮ್ ಅವ್ರ ಅಮ್ಮ ಅಂತ ಏನೇನೆಲ್ಲ ಹೇಳ್ತಾ ಇದ್ರಲ್ಲ, ಅವ್ರಿಗೊಂದು ಕೈಂಡ್ ಇನ್ಫಾರ್ಮೇಷನ್ನು, ಅವರು ತಮಾಷೆಗೆ ಮಾಡಿದ್ದು ಅಷ್ಟೇ ಅದು. ಆಮೇಲೆ ದೃಷ್ಟಿ ತೆಗೆದ್ರು, ಅವರೇ ಮೋಕ್ಷಿತನ ಹತ್ರ ಮಾತಾಡ್ತಾಯಿದ್ರು, ದೃಷ್ಟಿ ತೆಗಿತಾ ಇದ್ರು. ದೃಷ್ಟಿ ತೆಗೆದು ನೀನೇನು ಮಾತಾಡ್ಬೇಕು ಅಷ್ಟೊತ್ತಿಗೆ ಉಗ್ರ ಮಂಜು ಬರ್ತಾರೆ, ಆ ಕಡೆ ಟರ್ನ್ ಆಗ್ತಾರೆ. ಅದಲ್ಲದೆ ಒಳಗಡೆ ಸೋಫಾದಲ್ಲಿ ಕೂತ್ಕೊಂಡು ಮಾತಾಡ್ತಾರೆ. ಅಂದರೆ ತ್ರಿವಿಕ್ರಮ್ ಮೋಕ್ಷಿತ ಇಬ್ಬರೂ ಕೂತಿರ್ತಾರೆ, ಇಬ್ಬರ ಹತ್ರನೂ ಮಾತಾಡ್ತಾರೆ. ನಾನು ನಿಮಗೆ ಒಂದು ಕೈಂಡ್ ಇನ್ಫಾರ್ಮೇಷನ್ ಕೊಡ್ತೀನಿ, ಏನು ಗೊತ್ತಾ, ಯಾವಾಗಲೂ ಅಷ್ಟೇ ನಮ್ಮ ಬಿಗ್ ಬಾಸ್ ಏನು ಮಾಡುತ್ತೆ ಅಂದರೆ ಯಾರನ್ನ ಜೋಡಿಯಾಗಿ ತೋರಿಸ್ಬೇಕು ಅವ್ರನ್ನ ಮಾತ್ರ ಫೋಕಸ್ ಮಾಡುತ್ತೆ. ಇದು ನಮ್ಮ ಬಿಗ್ ಬಾಸಿಗೆ ಇರುವಂಥ ಒಂದು ಕಾಯಿಲೆ. ಯಾಕೆಂದರೆ ನಾವು ಡೇ ಒನ್ನಿಂದ ಅಂದರೆ ಸೀಸನ್ ಫಸ್ಟಿಂದ ಇಲ್ಲಿ ತನಕ ನೋಡ್ತಿರೋದ್ರಿಂದಾಗಿ ಅವರು ಯಾರನ್ನ ಆಯಿತಾ ಒಂದು ಬಾಂಡಿಂಗ್ ಇರೋ ರೀತಿ ತೋರಿಸ್ಬೇಕು, ಇಲ್ಲ ಒಂದು ಲವರ್ಸ್ ಥರ ತೋರಿಸ್ಬೇಕು, ಇಲ್ಲ ಒಂದು ಕಪಲ್ ಥರ ತೋರಿಸ್ಬೇಕು, ಅವರನ್ನ ಮಾತ್ರ ಅವರು ಝೂಮ್ ಮಾಡಿ ಮಾಡಿ ತೋರಿಸ್ತಾ ಇರ್ತಾರೆ. ಅಂದರೆ ಅದು ಅವರಿದು ಆಯಿತಾ. ಬಟ್ ಕೆಲವೊಂದು ವಿಷಯಗಳು ಅಂದರೆ ಅವ್ರಿಗೆ ಗೊತ್ತಿಲ್ಲದೇ ಕೆಲವೊಂದು ವಿಷಯ ಕ್ಯಾಪ್ಚರ್ ಆಗಿರ್ತವೆ, ಅದು ಹೊರಗಡೆ ಬರುತ್ತೆ. ಮೋಕ್ಷಿತ ಮತ್ತು ತ್ರಿವಿಕ್ರಮರ ವಿಷಯನೂ ಕೂಡ ಹಾಗೇನೆ, ಕೆಲವೊಂದು ಅವರ ಕ್ಯಾಮ್ರಾದ ಕಣ್ಣಿಗೂ ತಪ್ಪಿ ಬಂದಂತಹ ವಿಷಯಗಳು ತುಂಬ ಇದ್ದಾವೆ. ಇನ್ನೂ ಒಂದು ಸ್ಟೋರ್ ರೂಮಲ್ಲಿ ಗ್ರಾಸರಿ ಟಾಸ್ಕ್ ಆಯ್ತಲ್ಲ ಮೊನ್ನೆ ಆಯಿತಾ, ಆ ಕ್ರೈಟಲ್ಲಿ ವೆಜಿಟೇಬಲ್ ಇತ್ತಂತೆ, ಎಲ್ಲರೂ ತಗೊಂಡು ಹೋಗ್ತಾ ಇದ್ರಂತೆ. ತ್ರಿವಿಕ್ರಮ್ ಅವರು ಅಲ್ಲಿ ಯಾರ್ದೂ ಇಸ್ಕೊಂಡಂಗೆ ಮೋಕ್ಷಿತನೂ ಇಸ್ಕೊಂಡು ಹೋದ್ರಂತೆ. ಅಂದರೆ ಅವರಲ್ಲಿ ವೆಯ್ಟ್ ಮಾಡ್ತಾ ಇದ್ರಂತೆ ಮೋಕ್ಷಿತ ತೊಗೊಳೋ ತನಕ, ತಗೊಂಡಾದ್ಮೇಲೆ ತಗೊಂಡು ಹೋದ್ರಂತೆ. ಅಂದರೆ ನೀವು ಇಲ್ಲಿ ಒಂದೇ ಒಂದು ಅಬ್ಸರ್ವ್ ಮಾಡ್ಬೋದು, ತ್ರಿವಿಕ್ರಮ್ ಆಗಲಿ ಮೋಕ್ಷಿತ ಆಗಲಿ ಆಯಿತಾ, ಎಲ್ಲೂ ಕೂಡ ಆಯಿತಾ ಅವರ ಲಿಮಿಟೇಷನ್ನ ಬಿಟ್ಟು ಎಲ್ಲೂ ಕೂಡ ಮಾತನಾಡಿಲ್ಲ. ಇದು ಬಿಗ್ ಬಾಸ್ ಮನೆ, ಇಲ್ಲಿ ಗೇಮು ಅಷ್ಟೇ ಅನ್ನೋ ಮಟ್ಟಿಗಿದ್ದಾರೆ. ಸುಮ್ಮನೆ ಏನೇನೋ ಏನೇನೋ ಆಯಿತಾ. ತ್ರಿವಿಕ್ರಮ್ ಅವರ ಅಮ್ಮ ಬಂದ್ಬಿಟ್ಟು ತುಂಬ ಇನೋಸೆಂಟು, ತುಂಬ ಸಾಫ್ಟ್ ನೇಚರು. ಆಮೇಲೆ ಅವರು ಭವ್ಯಗೌಡನಿಗೆ ಹೇಳಿದ ವಿಷಯ ಇದೆಯಲ್ಲ, ಅಂದರೆ ತಪ್ಪಲ್ವಾ ನೀನು, ಅಂದರೆ ನಿನ್ನ ಜೊತೆ 4 ಜನ ಆಟ ಆಡ್ತಿದ್ರಲ್ವ, ಅವರಲ್ಲೊಬ್ರಿಗೆ ನೀನು ಬಿಟ್ಕೊಟ್ಟಿದ್ದಿದ್ರೆ ನೀನು ಇವತ್ತು ಇಲ್ಲಿರ್ತಿದ್ದೆ, ಇವತ್ತು ನೀನು ಇಲ್ಲಿದೆಯಲ್ಲ, ನೀನು ಆ 4 ಜನದಲ್ಲಿ ಒಬ್ರಿಗೆ ಬಿಟ್ಕೊಟ್ಟಿದ್ದೆ ಆಯಿತಾ, ಬಿಟ್ಕೊಟ್ಟಿದ್ರೆ ಆಯಿತಾ, ಆ 4 ಜನದಲ್ಲಿ ಯಾರಿಗಾರ ಒಬ್ರಿಗೆ ಬಿಟ್ಕೊಟ್ಟಿದ್ರೆ ನೀನು ಇಲ್ಲಿರ್ತಿದ್ದೆ ಅಂದ್ರಲ್ವ. ಅದು ಒಂದು ಮಾತು ಸಾಕು ಆ ತಾಯಿಯ ಮೆಚುರಿಟಿಗೆ. ನಾನು ಜಸ್ಟ್ ಹೇಳ್ತಿರೋದು, ಆ ತಾಯಿಯ ಮೆಚುರಿಟಿಗೆ ಅದು ಒಂದು ಮಾತು ಸಾಕು. ನೀನು 4 ಜನ ಜೊತೆ ಕ್ಯಾಪ್ಟನ್ಸಿ ಗೇಮ್ ಆಡ್ತಾ ಇದ್ದಲ್ವಾ, ನೀನು ಆಲ್ರೆಡಿ ಕ್ಯಾಪ್ಟನ್ ಆಗಿದ್ದೆ ಅಲ್ವಾ? ಆ 4 ಜನದಲ್ಲಿ ಯಾರಿಗಾದರೂ ಒಬ್ರಿಗೆ ಬಿಟ್ಕೊಟ್ಟಿದ್ದಿದ್ರೆ ನೀನು ಇಲ್ಲಿರ್ತಿದ್ದೆ. ನೀನು ನೋಡುವಂತಹ ಜನರ ದೃಷ್ಟಿ ಬೇರೆಯೇ ಆಗಿರೋದು ಅಂದರು ಅದು ತ್ರಿವಿಕ್ರಮ್ ಅವ್ರ ತಾಯಿ. ಏಕೆಂದರೆ ತುಂಬ ಮುಗ್ಧ ಮನಸ್ಸಿನ ತಾಯಿ. ಹಾಗಾಗಿ ನಾನು ನಿನ್ನೆ ರಿವ್ಯೂದಲ್ಲಿ ನಾನು ಮಾತಾಡೋಣ ಅಂತ ಮಾಡಿದೆ ಇದ್ರ ಬಗ್ಗೆ ಎಲ್ಲ. ಬೇಡ, ಮಾತನಾಡಿದ್ರೆ ಚೆನ್ನಾಗಾಗಲ್ಲ ಅಂತ ಸುಮ್ಮನೆ ಮಾತಾಡಲಿಲ್ಲ. ಓಕೆ, ಎಲ್ಲರಿಗೂ ಆಯಿತಾ, ನನ್ನ ರಿವ್ಯೂ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬಾಯ್.